ನಾವು ಮದ್ವೆಗೆ ಮುಂಚೆ ಏನ್ ನೋಡ್ಬೇಕು ಅಂದ್ರೆ, ಒಂದು ಒಂದೇ ಕುಟುಂಬದಲ್ಲಿ ಇರಬಾರ್ದು. ಅಂದ್ರೆ ಈಗ ಹತ್ತಿರದ ಸಂಬಂಧಿಕರನ್ನ ಮದುವೆ ಆಗಿರ್ಬಾರ್ದು.
ಹಾ.
ಅದು ನಮ್ಮ ಸೈನ್ಸಲ್ಲೇ ಹೇಳಿರತ್ತೆ.
ಓಕೆ. ಹ್ಮ್.
ಅದು ನಾವು ನೋಡ್ತೀವಿ ತುಂಬಾ ಪ್ರಾಕ್ಟಿಕಲಿ. ಅದರಿಂದಾಗಿ ಜನಿಸಿದ ಹತ್ತಿರದ ಸಂಬಂಧಿಕರಲ್ಲಿ ಮದುವೆ ಆಗಿ ಜನಿಸಿದ ಮಕ್ಕಳಲ್ಲಿ ಹಲವಾರು ತರಹದ ಪ್ರಾಬ್ಲಮ್ಗಳು ಬಂದಿದ್ದಿದೆ.
ಹ್ಮ್. ಹ್ಮ್.
ನಾವು ಮದ್ವೆಗೆ ಮುಂಚೆ ಏನ್ ನೋಡ್ಬೇಕು ಅಂದ್ರೆ, ಒಂದು ಒಂದೇ ಕುಟುಂಬದಲ್ಲಿ ಇರಬಾರ್ದು. ಅಂದ್ರೆ ಈಗ ಹತ್ತಿರದ ಸಂಬಂಧಿಕರನ್ನ ಮದುವೆ ಆಗಿರ್ಬಾರ್ದು.
ಹಾ.
ಅದು ನಮ್ಮ ಸೈನ್ಸಲ್ಲೇ ಹೇಳಿರತ್ತೆ.
ಓಕೆ. ಹ್ಮ್.
ಅದು ನಾವು ನೋಡ್ತೀವಿ ತುಂಬಾ ಪ್ರಾಕ್ಟಿಕಲಿ. ಅದರಿಂದಾಗಿ ಜನಿಸಿದ ಹತ್ತಿರದ ಸಂಬಂಧಿಕರಲ್ಲಿ ಮದುವೆಯಾಗಿ ಜನಿಸಿದ ಮಕ್ಕಳಲ್ಲಿ ಹಲವಾರು ತರಹದ ಪ್ರಾಬ್ಲಮ್ಗಳು ಬಂದಿದ್ದಿದೆ.
ಹ್ಮ್. ಹ್ಮ್. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಮೇಡಮ್ ನಮಸ್ತೆ.
ನಮಸ್ತೆ ಸರ್, ನಾನು ಡಾಕ್ಟರ್ ಶ್ರುತಿ ಅಂತ.
ಹಾ.
ನಮ್ಮ ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರದಲ್ಲಿ ಪ್ರಸೂತಿ ತಂತ್ರ ಮತ್ತು ಸ್ತ್ರೀರೋಗ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಹಾ.
ನಮ್ಮಲ್ಲಿ ಈಗ ಸ್ತ್ರೀಯರ ಪರಿಪೂರ್ಣ ಆರೋಗ್ಯ ಅನ್ನುವಂಥ ಪರಿಕಲ್ಪನೆಯೊಂದಿಗೆ ನಾವು ಮಹಿಳೆಯರಿಗೆ ಎಲ್ಲ ಹಂತದಲ್ಲೂ ಅವರ ಜೀವನದ ಯಾವುದೇ ಹಂತದಲ್ಲಿ ಬರುವಂತಹ ಸಮಸ್ಯೆಗಳಿಗೆ ಪರಿಹಾರ ನಮ್ಮಲ್ಲಿ ಲಭ್ಯ ಇದೆ. ಅಂದ್ರೆ ಈಗ ಹದಿಹರೆಯದ ಮಕ್ಕಳಿಂದ, ಹೆಣ್ಮಕ್ಳಿಂದ ಪ್ರಾರಂಭಿಸಿ ಅವರಲ್ಲಿ ಮುಟ್ಟಿನ ಸಮಸ್ಯೆಗಳಿರ್ಬೋದು, ಮುಟ್ಟಿನ ಸಮಯದಲ್ಲಿ ನೋವಿರಬಹುದು, ಅಥವಾ ಮಾನಸಿಕ ತೊಳಲಾಟಗಳಿರ್ಬೋದು, ಅದರ ಸಮಸ್ಯೆಗಳಿಗೆ, ಇನ್ನು ಮಧ್ಯ ವಯಸ್ಸಿನ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂತಹ ವೆಜೈನಲ್ ಇನ್ಫೆಕ್ಷನ್, ಎಂಡೋಮೆಟ್ರಿಯಾಸಿಸ್ ಅಥವಾ ಗರ್ಭಕೋಶದ ಗಡ್ಡೆಗಳು ಅಥವಾ ಫೈಬ್ರಾಯ್ಡ್ ಅಂತೀವಿ, ಆ ತರಹದ ಸಮಸ್ಯೆಗಳಿಗೆ, ಇನ್ನು ಮುಟ್ಟಿನ ಏರುಪೇರು, ಅತಿಯಾದ ರಕ್ತಸ್ರಾವ ಮುಂತಾದ ಸಮಸ್ಯೆಗಳು, ಇನ್ನು ಮೆನೋಪಾಸಲ್ ಏಜ್ ಅಥವಾ ಮುಟ್ಟು ನಿಲ್ಲುವಂತಹ ಸಂದರ್ಭದಲ್ಲಿ ಕಾಣಿಸ್ಕೊಳ್ಳುವಂತಹ ಅತಿಯಾದ ರಕ್ತಸ್ರಾವ ಅಥವಾ ಮೆನೋರೇಜಿಯಾ ಅಂತೀವಿ, ಆ ತರಹದ ಸಮಸ್ಯೆಗಳು, ಇನ್ನು ಮಾನಸಿಕ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗಳಿಗೂ ಮಹಿಳೆಯರಿಗೆ ಇಲ್ಲಿ ವಿಶೇಷ ಚಿಕಿತ್ಸೆಗಳು ಲಭ್ಯ ಇದೆ. ಇನ್ನು ನಮ್ಮಲ್ಲಿ ಆಯುರ್ವೇದದಲ್ಲಿ ಹೇಳಿರುವಂತಹ ಒಂದು ವಿಶೇಷ ಪದ್ಧತಿ ಅಂದ್ರೆ ಗರ್ಭ ಸಂಸ್ಕಾರ ಅನ್ನುವಂಥದ್ದು. ಅಂದ್ರೆ ಸರ್, ಈಗ ನೋಡಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಅನ್ನುವಂಥದ್ದು ತುಂಬಾ ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಸೊ ಈ ಬಂಜೆತನ ಇರುವವರಲ್ಲಿ ಅಥವಾ ಇನ್ಫರ್ಟಿಲಿಟಿ ಫೇಸ್ ಮಾಡ್ತಿರುವಂತಹ ಕಪಲ್ಸ್ ಅಲ್ಲಿ ಅವರನ್ನ ಪ್ರೀ ಕನ್ಸೆಪ್ಷನಲ್ ಕೇರ್ ಅಂದ್ರೆ ಅವರು ಗರ್ಭಧಾರಣೆಗೂ ಮುನ್ನ ಅವರ ದೇಹವನ್ನ ಸಿದ್ಧಪಡಿಸಿ, ಪಂಚಕರ್ಮ ಪದ್ಧತಿಯ ಮೂಲಕ ಅವರ ದೇಹವನ್ನ ಸಿದ್ಧಪಡಿಸಿ, ಜೊತೆಗೆ ಇನ್ನೊಂದಿಷ್ಟು ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂತಹ ಸ್ಪೆಷಲ್ ಪ್ರೋಟೋಕಾಲ್ ಅನ್ನ ಫಾಲೋ ಮಾಡೋದ್ರ ಮೂಲಕ ಪ್ರೀ ಕನ್ಸೆಪ್ಷನಲ್ ಕೇರ್, ಅದ್ರ ಜೊತೆಗೆ ಗರ್ಭಧಾರಣೆಯ ನಂತರ ಆ ಮಗುವಿನ ಸಂಪೂರ್ಣ ಆರೋಗ್ಯಕ್ಕಾಗಿ ಅಥವಾ ಗರ್ಭಸ್ಥ ಶಿಶುವಿನ ಸಂಪೂರ್ಣ ಆರೋಗ್ಯಕ್ಕಾಗಿ ಆಂಟಿನೇಟಲ್ ಕೇರ್, ಅಂದ್ರೆ ಆಯುರ್ವೇದದಲ್ಲಿ ಮಂತ್ ವೈಸ್ ಆಂಟಿನೇಟಲ್ ಕೇರ್ ಹೇಳಿದ್ದಾರೆ, ಅದನ್ನು ಜೊತೆಗೆ ಡೆಲಿವರಿ ಆದ ನಂತರ ತಾಯಿ ಮತ್ತೆ ಮಗುವಿನ ಆರೋಗ್ಯಕ್ಕಾಗಿ ಪೋಸ್ಟ್ ನೇಟಲ್ ಕೇರ್ ಇದೆಲ್ಲವೂ ನಮ್ಮಲ್ಲಿ ಲಭ್ಯವಿದೆ.
ಹ್ಮ್. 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 ಹ್ಮ್.
ಇದೆಲ್ಲವನ್ನ ಜೊತೆಯಾಗಿ ನಾವು ಗರ್ಭ ಸಂಸ್ಕಾರ ಅನ್ನುವ ಹೆಸರಿನೊಂದಿಗೆ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಗರ್ಭ ಸಂಸ್ಕಾರ ಅಂದ್ರೆ ಮಗು ಅಥವಾ ಶಿಶುವು ಗರ್ಭದಲ್ಲಿ ಇರುವಾಗಲೇ ಒಂದು ಉತ್ತಮ ಸಂಸ್ಕಾರವನ್ನ ಕೊಡುವಂಥದ್ದು. ಈ ಸಂಸ್ಕಾರ ಕೊಡುವುದ್ರಿಂದ ಒಂದು ಉತ್ತಮ ಸಂಸ್ಕಾರಯುತ ಆರೋಗ್ಯವಂತ ಮೌಲ್ಯಯುಕ್ತ ಮಗು ಹುಟ್ಟಲು ಸಾಧ್ಯ ಆಗತ್ತೆ. ನೀವು ಅಭಿಮನ್ಯುದ ಕತೆ ಕೇಳಿರ್ಬೋದು ಸರ್.
ಹ್ಮ್
ಅಭಿಮನ್ಯು ತಾಯಿಯ ಗರ್ಭದಲ್ಲಿ ಇರುವಾಗಲೇ ಚಕ್ರವ್ಯೂಹವನ್ನ ಭೇದಿಸುವಂತಹ ಒಂದು ವಿದ್ಯೆನ ಅರ್ಥಕೊಂಡಿದ್ದ. ಸೊ ಪ್ರತಿಯೊಂದು ಗರ್ಭಸ್ಥ ಶಿಶುವು ಕೂಡ ಆ ಹೊರಗಿನ ಪ್ರಪಂಚದನ್ನ ಗ್ರಹಿಸುವಂತಹ, ಕೇಳಿ ಕಲಿಯುವಂತಹ ವಿದ್ಯೆ ಅಥವಾ ಒಂದು ಕಲಿಯುವಂತಹ ಸಾಮರ್ಥ್ಯವನ್ನ ಹೊಂದಿರತ್ತೆ ಅನ್ನೋದು ಅಧ್ಯಯನದ ಮೂಲಕ ತಿಳಿದು ಬಂದಿದೆ. ಆದ್ರಿಂದ ಈ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಾವು ಏನ್ ಮಾಡ್ತೀವಿ ಅಂದ್ರೆ, ಪ್ರತಿ ಈ ಪ್ರೀ ಕನ್ಸೆಪ್ಷನಲ್ ಗರ್ಭಧಾರಣೆಯಿಂದ ಪ್ರಾರಂಭಿಸಿ ಕಂಪ್ಲೀಟ್ ಪ್ರೆಗ್ನೆನ್ಸಿ ಕೇರ್, ಆ ಟೈಮಲ್ಲಿ ತಾಯಿಯ ಮೂಲಕ ಮಗುವಿಗೆ ಸಂಸ್ಕಾರ ಕೊಡುವಂತಹ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಇದನ್ನೇ ಗರ್ಭ ಸಂಸ್ಕಾರ ಅಂತ ಕರಿತೀವಿ. ಈ ಗರ್ಭ ಸಂಸ್ಕಾರದಿಂದ ಒಂದು ಹೆಲ್ದಿ ಪ್ರೋಜನಿ ಅಥವಾ ಆರೋಗ್ಯವಂತ ಸಂಸ್ಕಾರಯುತ ಮಗುವನ್ನ ಪಡೆಯಲಿಕ್ಕೆ ಸಾಧ್ಯ ಆಗತ್ತೆ ಅಂತ.
ವಾತಾವರಣ ತುಂಬ ಮುಖ್ಯ ಆಗ್ತದೆ. ಬರೀ ಅವರೇ ಅಲ್ಲ, ಮನೆ ವಾತಾವರಣ.
ಹೌದು.
ಇವತ್ತು ದುಡಿ ಹೆಣ್ಮಕ್ಳಿದ್ದಾರೆ, ಹಳ್ಳಿಯಲ್ಲಿ ಕೆಲಸ ಮಾಡುವಂಥವರಿದ್ದಾರೆ, ಕೂಲಿಕಾರರಿದ್ದಾರೆ. ಇಷ್ಟು ವಾತಾವರಣ ಅವ್ರಿಗೆ ಲಭ್ಯ ಆಗದೇ ಇರ್ಬೋದು. ಅಂಥ ಹೆಣ್ಣುಮಕ್ಕಳಿಗೆ ಯಾವ ಥರದ್ದವರು ಮಾನಸಿಕವಾಗಿ ತಯಾರಾಗಬೇಕು ಅಂತ ಅಂತೀರಿ?
ಹ್ಮ್
ಯಾಕಂದರೆ ನೋಡಿ, ಬೆಳಗ್ಗೆ ಇವತ್ತು ಒಂಬತ್ತು ತಿಂಗಳಾಗೋವರೆಗೆ ಕೂಡ ಕೂಲಿ ಮಾಡೋರಿದ್ದಾರೆ.
ಹ್ಮ್ ಹೌದು.
ಅವರಿಗೆ ಆ ಸ್ಪೆಷಲಿಟೀಸ್ ಎಲ್ಲಿ ಸಿಗೋದಿಲ್ಲ.
ಹ್ಮ್ ಹ್ಮ್
ಆರೋ ಆರೋಗ್ಯಕರವಾದ ಫುಡ್ ಮೊದಲೇ ಇಲ್ಲ, ವಾತಾವರಣ ಇಲ್ಲ.
ಹ್ಮ್ ಹ್ಮ್
ಅಂಥವ್ರಿಗೆ ಹೇಗೆ
ಹ್ಮ್ ಸರ್, ಅಂಥವರಲ್ಲೆಲ್ಲನೂ ನಮ್ಮಲ್ಲಿ ಇಲ್ಲೇ ಬಂದು ಅವರಿಗೆ ಈ ಈ ವಾತಾವರಣದಲ್ಲಿ ಅವರಿಗೆ ಈ ಯೋಗ ಪ್ರಾಣಾಯಾಮ ಹೇಳ್ಕೊಡೋದ್ರ ಜೊತೆಗೆ ಉತ್ತಮವಾದ ಆಹಾರ ಸೌಲಭ್ಯ, ಇಲ್ಲೇನೆ ನಾವು ಗರ್ಭಿಣಿಯರಲ್ಲಿ ಕೊಡುವಂತಹ ಉತ್ತಮ ಆಹಾರವನ್ನಿರ್ಬೋದು ಅಥವಾ ಅವ್ರಿಗೆ ಬೇಕಾದ ಎನ್ವಿರಾನ್ಮೆಂಟ್ ಕಲ್ಪಿಸ್ಕೊಳ್ಳೋದ್ರ ಜೊತೆಗೆ, ಸೊ ಪ್ರತಿ ತಿಂಗಳ ಕೇರ್, ಮಂತ್ ವೈಸ್ ಕೇರನ್ನು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೇವೆ.
ಅಂದರೆ ಪ್ರಾಥಮಿಕ ಅವ್ರಿಗೆ ಏನು ಬೇಕು ಸಲಹೆಗಳು ಅದು ಸಿಗುತ್ತೆ ಅಂತ ಹೇಳ್ತೇನೆ.
ಖಂಡಿತವಾಗಿಯೂ ಪ್ರತಿಯೊಂದು ಗರ್ಭಿಣಿಯಲ್ಲಿ ಏನು ಆರೈಕೆ ಮಾಡ್ಕೋಬೇಕು, ಅವಳ ತಾಯಿಯ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದನ್ನ ಪ್ರಾಥಮಿಕ ಹಂತದಿಂದಲೇ ನಮ್ಮಲ್ಲಿ ಆ, ಅವರಿಗೆ ಕೇರ್ ಕೊಡ್ತೀವಿ.
ಇನ್ನೊಂದು ಬರುತ್ತೆ, ಯಾವಾಗಲೂ ಏನಾಗ್ತದೆ, ಏನಾದರೂ ಪ್ರಾಬ್ಲಮ್ ಇದ್ದಾಗ ನಮಗೆ ಹಾಸ್ಪಿಟ್ಲ್ ನೆನಪಾಗೋದು ಕಾಮನ್. ಅದು ಏನಾದರೂ ಆಗಲಿ, ಇಲ್ಲಾಂದ್ರೆ ಅಲ್ಲಿವರೆಗೆ ಕೇರೆ ಮಾಡೋದಿಲ್ಲ. ಯಾವ ಹಂತದಲ್ಲಿ ಅವರು ನಿಮ್ಮನ್ನು ಕನ್ಸಲ್ಟ್ ಮಾಡಬೇಕು ಅಂತ ಹೇಳ್ತೀರಿ ಗರ್ಭಾವಸ್ಥೆಯಲ್ಲಿ ಇದ್ದಾಗ?
ಹಾ, ನಾವು ಆಯುರ್ವೇದದ ಪ್ರಕಾರ ಆ, ಒಂದು ಉತ್ತಮ ಒಳ್ಳೆಯ ಆರೋಗ್ಯವಂತ ಮಗು ಬೇಕು ಅಂದ್ರೆ ಈ ತಂದೆ ತಾಯಿ ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡುವ ಟೈಮಲ್ಲೇ ನಮ್ಮನ್ನು ಬಂದು ಕನ್ಸಲ್ಟ್ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಅದನ್ನೇ ಪ್ರೀ ಕನ್ಸೆಪ್ಷನಲ್ ಕೇರ್ ಅಥವಾ ಗರ್ಭಾಧಾನ ಸಂಸ್ಕಾರ ಅಂತೀವಿ. ಅಂದ್ರೆ ಗರ್ಭಧಾರಿಸುವ ಮೊದಲೇ ಅವ್ರು ನಮ್ಮನ್ನು ಬಂದು, ಅಂದ್ರೆ ಅವರಲ್ಲಿ ಬೇರೆ ಸಮಸ್ಯೆಗಳಿರ್ಬೋದು, ಅನಿಮಿಯಾ ಇರ್ಬೋದು ಅಥವಾ ಬೇರೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಅದನ್ನೆಲ್ಲ ನಾವು ನೋಡಿ ಅದಕ್ಕೆ ಸಮಸ್ಯೆಗೆ ಪರಿಹಾರ ಕೊಟ್ಟು ಅವರ ದೇಹವನ್ನ ಪ್ರೆಗ್ನೆನ್ಸಿಗೆ ಪ್ರಿಪೇರ್ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಪ್ರೀ ಕನ್ಸೆಪ್ಷನ್ ಕೇರ್. ಸೊ ಆ ಟೈಮಲ್ಲೇ ನಮ್ಮನ್ನ ಅಪ್ರೋಚ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಇಲ್ಲ ಗರ್ಭಧಾರಣೆಯ ನಂತರ ಅಂದ್ರೆ ಗರ್ಭಧಾರಣೆಯಾದ ಇಮಿಡಿಯೇಟ್ ಅಥವಾ ಯಾವಾಗ ಅವ್ರಿಗೆ ಗರ್ಭಧಾರಣೆ ಧರಿಸಿದೀವಿ ಅಂತ ತಿಳಿಯತ್ತಾ ಅದೇ ಸಂದರ್ಭದಲ್ಲಿ ಅವ್ರು ಬಂದು ನಮ್ಮನ್ನ ಭೇಟಿಯಾದ್ರೆ ಪ್ರತಿ ತಿಂಗಳ ತರ ಮಾಸಾನುಮಾಸಿಕ ಗರ್ಭಿಣಿ ಪರಿಚರ್ಯ ಅಂತೀವಿ. ಅಂದ್ರೆ ಪ್ರತಿ ತಿಂಗಳು ಗರ್ಭಿಣಿ ಆರೈಕೆಯ ಎಲ್ಲ ಸೌಲಭ್ಯಗಳು ನಮ್ಮಲ್ಲಿ ಇದೆ.
ಓಕೆ, ನಾವು ಮದುವೆ ಮಾಡೋ ಕಾಲಕ್ಕೆ ಮುಖ್ಯವಾದ ಘಟ್ಟ ಅದು.
ಹ್ಮ್ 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 ಹ್ಮ್
ಎಲ್ಲವನ್ನೂ ನೋಡ್ತೀವಿ, ಏನು ಓದಿದ್ದಾರೆ, ಏನು ಕೆಲಸ ಮಾಡ್ತಾರೆ, ಎಷ್ಟು ಸಂಬಳ ಇದೆ, ಎಷ್ಟು ಮನೆ ಇದೆ, ಎಷ್ಟು ಆಸ್ತಿ ಇದೆ ಅಂತ ಎಲ್ಲವನ್ನೂ ಪರೀಕ್ಷೆ ಮಾಡ್ತೀವಿ. ಬಟ್ ಆ ಪರೀಕ್ಷೆಯಲ್ಲಿ ಇಂಥವು ಏನಾದರೂ ಪರೀಕ್ಷೆಗಳು ಸಾಧ್ಯತೆಗಳಿದೆಯಾ ಅಥವಾ ಏನಾದರೂ ಹೇಗೆ ತಿಳ್ಕೊಳ್ಳೋದು, ಅದು ಏನಾದರೂ ಹೇಗೆ?
ಆ ಸರ್, ಏನು ಈಗ ನಮ್ಮ ಕಾನ್ಸೆಪ್ಟ್ ಏನು ಅಂದ್ರೆ ಒಂದು ಹೆಲ್ದಿ ಪ್ರೋಜನಿ, ಆಮೇಲೆ ಒಂದು ಒಳ್ಳೆಯ ಸಂ ಸಂಸಾರ ಬೆಳಿಬೇಕು, ಅದು ಖಂಡಿತ.
ಹಾ ಹಾ
ಜೊತೆಗೆ ಈ ಹೆಲ್ದಿ ಪ್ರೋಜನಿ ಕಾನ್ಸೆಪ್ಟ್ ತಗೊಂಡ್ರೆ ನಾವು ಮದ್ವೆಗೆ ಮುಂಚೆ ಏನ್ ನೋಡ್ಬೇಕು ಅಂದ್ರೆ ಒಂದು ಒಂದೇ ಕುಟುಂಬದಲ್ಲಿ ಇರಬಾರ್ದು. ಅಂದ್ರೆ ಈಗ ಹತ್ತಿರದ ಸಂಬಂಧಿಕರನ್ನ ಮದುವೆ ಆಗಿರ್ಬಾರ್ದು.
ಹ್ಮ್ ಹಾ ಓಕೆ.
ಅದು ನಮ್ಮ ಸೈನ್ಸಲ್ಲೇ ಹೇಳಿರತ್ತೆ.
ಹ್ಮ್
ಅದು ನಾವು ನೋಡ್ತೀವಿ ತುಂಬಾ ಪ್ರಾಕ್ಟಿಕಲಿ.
ಹ್ಮ್
ಅದರಿಂದಾಗಿ ಜನಿಸಿದ ಹತ್ತಿರದ ಸಂಬಂಧಿಕರಲ್ಲಿ ಮದುವೆಯಾಗಿ ಜನಿಸಿದ ಮಕ್ಕಳಲ್ಲಿ ಹಲವಾರು ತರಹದ ಪ್ರಾಬ್ಲಮ್ಗಳು ಬಂದಿದ್ದಿದೆ.
ಹ್ಮ್ ಹ್ಮ್
ಅಂದ್ರೆ ಕ್ರೊಮೋಸೋಮಲ್ ಅನಾಮಲೀಸ್ ಇರ್ಬೋದು ಅಥವಾ ಫ್ಯಾಮಿಲಿಯಲ್ಲಿ ಬರುವಂತ ಡಿಸೀಸ್ ಟ್ರಾನ್ಸ್ಫರ್ ಆಗಿರುವಂಥದ್ದು ಇರ್ಬೋದು. ಸೊ ಅದು ತುಂಬಾ ಇಂಪಾರ್ಟೆಂಟ್. ಒಂದೇ ಕುಲದಲ್ಲಿ ಜನಿಸಿರುವವರನ್ನ ಬಿಟ್ಟು ಬೇರೆ ಅವರನ್ನ ಮದುವೆ ಆಗ್ಬೇಕು ಅನ್ನೋದು ಒಂದು.
ಹ್ಮ್ ಹ್ಮ್ ಹ್ಮ್
ಈಗ ತುಂಬಾ ನಮ್ಮಲ್ಲಿ ನಡೀತಾ ಇದೆ ಸ್ವಂತ ಅಕ್ಕನ ಮಗ ಮಾವನ್ ಮಗ ಆ ಥರ.
ಹ್ಮ್ ಹ್ಮ್
ಅದು ಸೈನ್ಸ್ ಪ್ರಕಾರ ಆ ಥರದ ಮದುವೆಗಳು ಒಳ್ಳೇದಲ್ಲ. ಹೆಲ್ದಿ ಪ್ರೋಜನಿಯ ಅಪ್ರೋಚಲ್ಲಿ ಅದು ಒಳ್ಳೇದಲ್ಲ.
ಹ್ಮ್ ಏನಾಗ ಏನು ಪ್ರಾಬ್ಲಮ್ಸ್ ಬರುತ್ತೆ ಮಗುಗೆ?
ಅದೇ ವಂಶವಾಹಿ ರಿಲೇಟೆಡ್ ಸಮಸ್ಯೆಗಳು ಬರುವಂತ ಸಾಧ್ಯತೆ ತುಂಬಾ ಹೆಚ್ಚು ಆ ಥರ ಮದುವೆ ನಡೆಸಿದಾಗ.
ಹ್ಮ್ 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 ಓಕೆ. ಆಮೇಲೆ ಇನ್ನೊಂದು, ಈಗ ನೀವು ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರಿ, ಯಾವುದೇ ಟ್ರೀಟ್ಮೆಂಟು ಇಲ್ಲಿಗೆ ಮುಗಿದು ಹೋಗುತ್ತಾ ಅಥವಾ ಮನೆಗೂ ಮುಂದುವರಿಯುತ್ತಾ?
ಹೌದು,
ಎಷ್ಟು ತಿಂಗಳವರೆಗೆ, ಎಲ್ಲಿವರೆಗೆ ಇರುತ್ತೆ, ಹೇಗೆ ಅಂತ?
ಖಂಡಿತ. ಹೌದು, ಖಂಡಿತ. ಈಗ ಈ pre conceptional care, pregnancy care, post natal ಅಂದ್ರೆ ಈ ಈ ಅವಸ್ಥೆಯಲ್ಲಷ್ಟೇ. ಇನ್ನು ಪೋಸ್ಟ್ ನೇಟಲ್ ಕೇರ್ ತಾಯಿ ಮಗುವಿನ ವಿಶೇಷ ಆರೈಕೆ ಡೆಲಿವರಿ ನಂತರದ್ದು ಇಲ್ಲೂ ಮಾಡ್ತೀವಿ.
ಹ್ಮ್
ಒಂದಿಷ್ಟು ದಿನಗಳ ಮಟ್ಟಿಗೆ ತಾಯಿ ಮಗುವಿಗೆ ಅಭ್ಯಂಗ ಅಥವಾ ಬಾಡಿ ಮಸಾಜ್ ಇರುತ್ತೆ, ಅವ್ರಿಗೆ ಬೇಕಾದ ಪಥ್ಯ ಇಲ್ಲೂ ಮಾಡಿ ಮನೆಯಲ್ಲೂ ಏನ್ ಫಾಲೋ ಮಾಡ್ಬೇಕು ಅನ್ನೋದನ್ನ ನಾವು ತಿಳಿಸ್ಕೊಡ್ತೇವೆ.
ಹ್ಮ್
ಖಂಡಿತವಾಗ್ಲೂ ಆಯುರ್ವೇದದಲ್ಲಿ ಕೆಲವು ಗರ್ಭಿಣಿ ಪಥ್ಯಗಳು, ಆಹಾರಗಳು, ಔಷಧಿಗಳನ್ನ ತಿಳಿಸಿರ್ತಾರೆ. ಅದನ್ನೆಲ್ಲವನ್ನ ಅವರಿಗೆ ತಿಳಿಸ್ಕೊಟ್ಟು ಅವರಿಗೂ ಮನೆಗೂ ಕೊಟ್ಟಿರ್ತೀವಿ ಆ ತರ.
ಹ್ಮ್
ಅಂದ್ರೆ ಈ ಪ್ರೆಗ್ನೆ ಬಾಣಂತನ ಅಥವಾ ಸೂತಿಕ ಪರಿಚರ್ಯ ಅನ್ನೋದು ನಲವತ್ತೈದು ದಿನಗಳ ಮಟ್ಟಿನ ಕಾರ್ಯಕ್ರಮ.
ಹ್ಮ್
ಸೊ ಅದನ್ನ ಮನೆಯಲ್ಲೇ ಅವರಿಗೆ ಹೇಳ್ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಈಗ ಅಲೋಪತಿ ಮಾಮೂಲಾಗಿ ನಮಗೆ ತೋರಿಸಿ ಗೊತ್ತು ಹೋಗ್ತೀವಿ ಅಲ್ಲಿ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳ್ತೀರಿ?
ಹ್ಮ್ ಹ್ಮ್ ಹಾ, ಅದೇ ಸರ್, ಮೊದಲನೇದಾಗಿ ನಾನು ಹೇಳಿರುವಂಥದ್ದು ಈ ಗರ್ಭ ಸಂಸ್ಕಾರ ಅನ್ನುವಂಥದ್ದು. ಅಂದ್ರೆ ಪ್ರೆಗ್ನೆನ್ಸಿ ಪ್ಲಾನ್ ಮಾಡೋ ಮೊದಲೇ ಅವರ ದೇಹವನ್ನ ಪ್ರಿಪೇರ್ ಮಾಡಿ ಹೆಲ್ದಿ ಪ್ರೋಜನಿಗೆ ನಾವು ಅವರನ್ನ ರೆಡಿ ಮಾಡಿ ಕೊಡ್ತೀವಿ.
ಹ್ಮ್
ಇನ್ನೊಂದು ನಮ್ಮ ವಿಶೇಷತೆ ಅಂದ್ರೆ ಆ ಪೋಸ್ಟ್ ನೇಟಲ್ ಕೇರ್ ಅನ್ನುವಂಥದ್ದು, ತಾಯಿ ಮಗುವಿಗೋಸ್ಕರ ವಿಶೇಷ ಆರೈಕೆ. ಅಂದ್ರೆ ಇದರಲ್ಲಿ ಸರ್ವಾಂಗ ಅಭ್ಯಂಗ ಹೇಳಿದೀವಿ, ಅಂದ್ರೆ ತಾಯಿಗೂ ಮಗುವಿಗೂ ಬಾಡಿ ಮಸಾಜ್ ಹೇಳಿದೀವಿ. ಇನ್ನು ತಾಯಿಗೆ ಆ ಗರ್ಭಾವಸ್ಥೆಯ ನಂತರದ ಅವಳನ್ನ ಅವಳ ಹೆಲ್ತನ್ನು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಆ, ಬೇರೆ ತರಹದ ಆಯುರ್ವೇದದ ಸ್ಪೆಷಲ್ ಟ್ರೀಟ್ಮೆಂಟ್ಸ್ ಅನ್ನ ನಡೆಸ್ಕೊಡ್ತಾ ಇದ್ದೀವಿ, ನಾವಿಲ್ಲಿ ನಡೆಸ್ತಾ ಇದ್ದೀವಿ.
ಹ್ಮ್
ಅದ ನಮ್ಮ ಆಯುರ್ವೇದದ ವಿಶೇಷತೆ ಅದು.
ತುಂಬಾ ಜನ ಇತ್ತಿತ್ತಲಾಗಿ ನಾರ್ಮಲ್ ಡೆಲಿವರೀಸ್ ಇತ್ತು ಮೊದಲು, ಹತ್ತು ಜನ ಹನ್ನೆರಡು ಜನ ಮಕ್ಕಳೆಲ್ಲ ಇದ್ದಿದ್ದು ಉದಾಹರಣೆ ಕೇಳಿದೀವಿ.
ಹ್ಮ್ ಹ್ಮ್ ಹ್ಮ್
ಏನು ಪ್ರಿಕಾಷನ್ಸ್ ಇಲ್ಲದೆ ಆರಾಮಾಗಿ ತಮ್ಮ ಹೆಲ್ತನ್ನು ಕಾಪಾಡಿಕೊಂಡು ಮಕ್ಕಳು ಆರೋಗ್ಯವಾಗಿದ್ದಾರೆ, ತಾಯಂದಿರು ಕೂಡ ಆರೋಗ್ಯವಾಗಿರ್ತಿದ್ರು.
ಹ್ಮ್
ಇತ್ತಿತ್ತಲಾಗಿ ಸಿಸರಿಯನ್ ಕಾಮನ್ ಆಗಿದೆ.
ಹ್ಮ್
ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ಹಾ ಸರ್, ಇವಾಗ ಆ ನಾರ್ಮಲ್ ಡೆಲಿವರಿಗೆ ತಾಯಿಯ ದೇಹವನ್ನು ರೆಡಿ ಮಾಡುವಂತಹ ಕಾರ್ಯಕ್ರಮವು ಆಯುರ್ವೇದದಲ್ಲಿ ಇದೆ.
ಹ್ಮ್
ಅಂದ್ರೆ ಏಯ್ತ್ ಮತ್ತೆ ನೈನ್ತ್ ಮಂತ್ ಅಲ್ಲಿ ಗರ್ಭಿಣಿ ಪರಿಚರ್ಯ. ನಮ್ಮ ಆಯುರ್ವೇದದ ವಿಶೇಷತೆನೇ ಅದು, ಮಂತ್ ವೈಸ್ ಆಂಟಿನೇಟಲ್ ಕೇರ್ ಅಂತ ಇದೆ.
ಹ್ಮ್ ಹ್ಮ್
ಅಂದ್ರೆ ತಿಂಗಳು ಪ್ರತಿ ತಿಂಗಳು ಅವಳಲ್ಲಿ ವಿಶೇಷ ಆರೈಕೆ.
ಹ್ಮ್
ಸೊ ಎಂಟು ಮತ್ತೆ ಒಂಬತ್ತನೇ ತಿಂಗಳಿಗೆ ಬಂದಾಗ ತಾಯಿಯ ದೇಹವನ್ನ ನಾರ್ಮಲ್ ಡೆಲಿವರಿಗೆ ರೆಡಿ ಮಾಡುವಂಥದ್ದು ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಅದರಲ್ಲಿ ಏಯ್ತ್ ಮಂತ್ ಅಲ್ಲಿ ಆ, ನಾವು ಬಸ್ತಿ ಅಂತ ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ. ಅಂದ್ರೆ ಏನಲ್ ಕೆನಲ್ ಏನಲ್ ರೀಜನ್ ಮೂಲಕ ಮೆಡಿಕೇಟೆಡ್ ಎನಿಮಾ ಕೊಡ್ತೀವಿ. ಅದರಿಂದಾಗಿ ನಾರ್ಮಲ್ ಡೆಲಿವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದು ಒಂಬತ್ತನೇ ತಿಂಗಳಲ್ಲಿ ಯೋನಿ ಪಿಚ್ಚು ಅನ್ನೋದು ಒಂದು, ಅದರಲ್ಲೂ ಅಷ್ಟೇ ಮೆಡಿಕೇಟೆಡ್ ಆಯಿಲ್ ಅನ್ನ ಗರ್ಭ ವೆಜೈನಲ್ ರೂಟ್ ಮೂಲಕ ಇಡೋದ್ರಿಂದ ನಾರ್ಮಲ್ ಡೆಲಿವರಿ ಅಥವಾ ಸರ್ವೈಕಲ್ ರೈಪನಿಂಗ್ ಬೇಗ ಆಗತ್ತೆ, ಡೈಲಿಟೇಷನ್ ಬೇಗ ಆಗತ್ತೆ, ನಾರ್ಮಲ್ ಡೆಲಿವರಿಗೆ ತುಂಬಾ ಸಹಾಯ ಆಗತ್ತೆ. ಕೆಲವೊಂದು ಕಂಡೀಷನ್ಗಳು ಖಂಡಿತ ಇದೆ ಸರ್, ಯಾವಾಗ ಮಗು ತಿರುಗಿರಲ್ಲ ಅಂದ್ರೆ ಬ್ರೀಚ್ ಪ್ರೆಸೆಂಟೇಷನ್ ಅಂತೀವಿ ಅಂತ ಕಂಡೀಷನ್ ಅಲ್ಲಿ, ಇನ್ನೂ ಕೆಲವು ಮದರ್ ಹೆಲ್ತ್ ಪ್ರಾಬ್ಲಮ್ಸ್ ಇರ್ಬೋದು, ಇಲ್ಲ ಮಗುವಿನ ಸಮಸ್ಯೆಗಳಿರ್ಬೋದು, ಅಂತಲ್ಲಿ ನಾರ್ಮಲ್ ಡೆಲಿವರಿ ಆಗಲ್ಲ, ಅಂತ ಕಂಡೀಷನ್ ಅಲ್ಲಿ ಸಿಸೇರಿಯನ್ಗೆ ಹೋಗ್ಲೇಬೇಕಾಗತ್ತೆ. ಅದು ಬಿಟ್ಟು ನಾರ್ಮಲ್ ಕಂಡೀಷನ್ಗಳಲ್ಲಿ ಹೆಲ್ದಿ ಪ್ರೆಗ್ನೆನ್ಸಿಯಲ್ಲಿ ಈ ತರಹದ ಆಯುರ್ವೇದದಲ್ಲಿ ಹೇಳಿರುವಂತಹ ಮೆಥಡ್ ಅನ್ನ ಫಾಲೋ ಮಾಡಬಹುದು.
ಸುಮಾರು ಜನಕ್ಕೆ ಒಂದು ಈಗ ಮೋಸ್ಟ್ಲಿ ಅದು ಇರ್ಬೋದು ಅಂತ ನನ್ನ ಊಹೆ. ಅಂದರೆ ಈಗ ರೈತ ಮಹಿಳೆಯರು ಅಂದರೆ ಕೆಲಸ ಮಾಡೋರು ಯಾರೋ ಆಗಿರ್ಬೋದು, ಚೆನ್ನಾಗಿ ಕೆಲಸ ಮಾಡ್ತಿದ್ರು.
ಹ್ಮ್ ಹಾ ಹ್ಮ್
ಕೆಲವೊಂದಿಷ್ಟು ಜನಕ್ಕೆ ನಾವು ಕೇಳಿದ್ದೀವಿ, ಬೆಳಿಗ್ಗೆ ಕೆಲಸಕ್ಕೆ ಹೋಗಿದ್ದೆ, ಸಾಯಂಕಾಲ ಡೆಲಿವರಿ ಆಯಿತು, ಇನ್ನೆಲ್ಲ ಹೊಲದಲ್ಲಿ ಡೆಲಿವರಿ ಆಯಿತು, ಹಿಂಗೆ ಬೇಕಾದಷ್ಟು ಕೇಳಿರ್ತೀವಿ.
ಹ್ಮ್ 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 ಹ್ಮ್
ಮೋಸ್ಟ್ಲಿ ಅದು ಕಾರಣ ಆಗಿರ್ಬೋದಾ ಅಂದರೆ ಇದು ತುಂಬ ಕೆಲಸಗಳನ್ನೇ ಮಾಡದೆ
ಹ್ಮ್ ಖಂಡಿತ ಸರ್.
ಹ್ಮ್
ಸೆಡೆಂಟ್ರಿ ಲೈಫ್ ಸ್ಟೈಲ್ ಅನ್ನೋದು ಈ ನಾರ್ಮಲ್ ಡೆಲಿವರಿ ಆಗದೆ ಇರುವುದಕ್ಕೂ ಒಂದು ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಚಂದ ವಾಕ್ ಮಾಡೋದ್ರಿಂದ, ಕೆಲಸ ಮಾಡೋದ್ರಿಂದ ಅವರ ದೇಹ ನಾರ್ಮಲ್ ಡೆಲಿವರಿ ಆಗುವುದಕ್ಕೆ ಪ್ರಿಪೇರ್ ಆಗತ್ತೆ ಆಟೋಮೆಟಿಕ್ ಆಗಿ.
ಹ್ಮ್ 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 ಹ್ಮ್
ಈಗ ಏನು ಕೆಲಸನೇ ಮಾಡದೇ ಇರೋದು, ತುಂಬಾ ಸೆಡೆಂಟ್ರಿ ಲೈಫ್ ಸ್ಟೈಲ್, ಈಗಿನ ಲೈಫ್ ಸ್ಟೈಲೇ ಒಂದು ರೀಸನ್ ಆಗ್ತಿರಬಹುದು.
ಹ್ಮ್
ಮತ್ತೆ ತುಂಬಾ ಜನ ಆ ನೋವು ತಿನ್ನೋದು ಬೇಡ ಅನ್ನೋದಕ್ಕೋಸ್ಕರ ಆ ಸಿಸೇರಿಯನ್ ಸೆಕ್ಷನ್ ಅನ್ನ ಆಪ್ಟ್ ಮಾಡ್ತಿದ್ದಾರೆ, ಆಪ್ಷನ್ ಆಗಿ ತಗೊಂಡು ಅವ್ರು ಹೋಗ್ತಿದ್ದಾರೆ. ಅದೊಂದು ಕಾರಣ ಸಿಸೇರಿಯನ್ ಸಂಖ್ಯೆ ಜಾಸ್ತಿ ಆಗ್ತಿರೋದು. ನಾರ್ಮಲ್ ಡೆಲಿವರಿಯಲ್ಲಿ ತುಂಬಾ ನೋವು ಬರುತ್ತೆ, ಆ ನೋವನ್ನ ತಡೆಯುವಂತ ಶಕ್ತಿ ಇಲ್ಲ ಅನ್ನೋದೊಂದು ಆ ಕಾರಣ ಆಗ್ತಾ ಇದೆ.
ಬಟ್ ನಾನು ಕೇಳಿದ್ದೀನಿ ಎಲ್ಲ, ಈ ಸಿಸೇರಿಯನ್ ಆಗ್ಬಿಟ್ರೆ ಎರಡು ಮೂರು ಮಕ್ಕಳಿಗೆ ಮತ್ತೆ ಮುಂದೆ ಕಷ್ಟ ಆಗ್ತದೆ ಅವರಿಗೆ.
ಹ್ಮ್ ಹ್ಮ್
ನಾರ್ಮಲ್ ಡೆಲಿವರಿ ಆದ್ರೆ ಹತ್ತು ಮಕ್ಕಳು ಕೂಡ ಹಡಿತಾ ಇದ್ರು ಅಂತ.
ಹ್ಮ್ ಹ್ಮ್
ಅದು ನಿಜವಾಗಿ ಎಷ್ಟು ಆಪ್ಷನ್ ಇರುತ್ತೆ ಇಲ್ಲಿ ಸಿಸೇರಿಯನ್ ಆದ್ರೆ?
ಸಿಸೇರಿಯನ್ ಆದಾಗ ಅದೇ ಎರಡು ಮೂರು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ರಿಸ್ಕ್ ಆಗತ್ತೆ ಅಂತೀವಿ.
ಹ್ಮ್
ಆ, ಅಂದ್ರೆ ಗರ್ಭಕೋಶದ ಮಸಲ್ಗಳು ಸ್ವಲ್ಪ ವೀಕ್ ಆಗೋದ್ರಿಂದ, ಆಲ್ರೆಡಿ ಗರ್ಭಕೋಶದ ಮೇಲೆ ಸ್ಟಿಚ್ ಹಾಕಿರೋದ್ರಿಂದ ನೆಕ್ಸ್ಟ್ ಡೆಲಿವರಿ ನಾಲ್ಕು ಐದನೇದಾಗುವಾಗ ಸ್ವಲ್ಪ ಕಷ್ಟ ಆಗಬಹುದು ಅನ್ನುವಂಥದ್ದು.
ಹ್ಮ್ ಆಮೇಲೆ ಒಂದು ನಾವು ನೋಡ್ತಾನೆ ಇರ್ತೀವಿ ಕಾಮನ್ ಆಗಿ, ಆ, ಗರ್ಭಿಣಿ ಆದ ತಕ್ಷಣ ಹೆಣ್ಣು ಮಕ್ಕಳು ತವ್ರ ಮನೆಗೆ ಕಳಿಸ್ತಾರೆ. ಒಂದೇ ಸಲ ಡೆಲಿವರಿ ಆದ್ಮೇಲೆ ಬರೋ ಇದನ್ನು ನಾವು ನೋಡಿರ್ತೀವಿ. ಗಂಡ ಆದವ್ರ ಪಾತ್ರ ಏನು ಮೇಡಮ್ ಈ ಹಂತದಲ್ಲಿ?
ಹೌದು, ಖಂಡಿತ. ಈ ಹಂತದಲ್ಲಿ ಈಗ ಗರ್ಭಿಣಿ ಅಥವಾ ಒಂದು ಮಗುವನ್ನು ಪಡೆಯುವುದು ಅಂದ್ರೆ ಇಬ್ರು ತಂದೆ ತಾಯಿ ಅಥವಾ ಗಂಡ ಹೆಂಡತಿ ಇಬ್ಬರದ್ದು ಒಂದು ಆ ಜೊತೆಯಾದ ಕಾರ್ಯ ಕರ್ತವ್ಯ ಆಗಿರುತ್ತೆ.
ಹ್ಮ್
ಆದ್ರಿಂದ ಗರ್ಭಿಣಿ ಆದಾಗ ಹೆಂಡತಿ ಅವಳನ್ನ ನೋಡ್ಕೊಳ್ಳುವಂಥದ್ದು, ಅವಳಿಗೆ ಮಾನಸಿಕವಾಗಿ ಧೈರ್ಯ ಕೊಡುವಂಥದ್ದು ಅಥವಾ ಅವಳದ ಎಲ್ಲ ಚಟುವಟಿಕೆಗಳಲ್ಲಿ ಆತನು ಪಾಲ್ಗೊಳ್ಳುವುದು ತುಂಬಾ ಅವಶ್ಯಕ ಸರ್. ಯಾಕಂದ್ರೆ ಗರ್ಭಿಣಿ ಆದಾಗ ಅವರ ಮಾನಸಿಕ ಸ್ಥಿತಿ ಹೇಗಿರುತ್ತೆ, ಮೂಡ್ ಸ್ವಿಂಗ್ಸ್ ತುಂಬಾ ಇರುತ್ತೆ. ಸೊ ಇದೆಲ್ಲವನ್ನ ಹ್ಯಾಂಡಲ್ ಮಾಡಕ್ಕೆ ಪತಿಯ ಕಡೆಯಿಂದ ಸಪೋರ್ಟ್ ತುಂಬಾ ಅಗತ್ಯ
ಓಕೆ, ಇದು ಸುಮ್ಮನೆ ಸಿನಿಮಾದಿಂದ ಹಿಡ್ಕೊಂಡು ಎಲ್ಲರೂ ಕೇಳೋದು ನೋಡಿದೀವಿ, ನಿಜವಲ್ಲ ಆಗುತ್ತೆ ಇಲ್ಲ ಗೊತ್ತಿಲ್ಲ.
ಆಗತ್ತೆ ಸರ್.
ಹುಳಿ ತಿನ್ಬೇಕು ಅಂತಾರೆ, ಅದು ನಿಜವಾ?
ಹೌದಾ?
ಹ?
ಗರ್ಭಿಣಿಯವರಲ್ಲಿ ಆ ದೌಹೃದ ಅನ್ನೋದೊಂದು ಅವಸ್ಥೆ ಸರ್.
ಹ.
ಅಂದ್ರೆ ನಾಲ್ಕನೇ ತಿಂಗಳಿಗಾದಾಗ ದೌಹೃದ ಅಂದ್ರೆ ಆಲ್ರೆಡಿ ತಾಯಿಯ ದೇಹದಲ್ಲಿ ಇನ್ನೊಂದು ಮಗುವಿನ ಬೆಳವಣಿಗೆ ಸ್ಟಾರ್ಟ್ ಆಗಿರುತ್ತೆ, ಮಗುವಿನ ಹೃದಯ ಅಥವಾ ಮಗುವಿನ ದೇಹ ಬೆಳೀತಾ ಇರುತ್ತೆ, ಮಗುವಿನ ಬಯಕೆಗಳು ತಾಯಿಯ ಮೂಲಕ ಬರುತ್ತವೆ ಅನ್ನೋದು ಆಯುರ್ವೇದದ ಒಂದು ಆ ಅಂಶ.
ಹ. ಹ.
ಸೊ ಮಗುವಿಗೆ ಏನೇನ್ ತಿನ್ಬೇಕು ಅನ್ಸುತ್ತೆ, ಅದರಿಂದಾಗಿ ಹುಳಿ ಅನ್ನೋದೊಂದೇ ಅಲ್ಲ ಸರ್, ಬೇರೇನು ಅವಳಿಗೆ ಕೆಲವು ಕ್ರೇವಿಂಗ್ಸ್ ಬರುತ್ತೆ, ಸ್ವೀಟ್ ತಿನ್ಬೇಕು ಅನ್ಸ್ಬೋದು ಅಥವಾ ಬೇರೆ ಎಲ್ಲಾನು ಆಸೆಗಳು ಬರುತ್ತೆ, ಅದೆಲ್ಲಾನು ಆಗತ್ತೆ. ಇನ್ನು ಹುಳಿ ತಿನ್ನೋದು ಅನ್ನೋದು ಅಂತ ಒಂದು ಎಲ್ಲ ಕಡೆ ಆಗತ್ತೆ, ಎಲ್ರಿಗೂ ಆಗತ್ತೆ ಅನ್ನೋದು ಅಲ್ಲ, ತುಂಬಾ ಹೈಲೈಟ್ ಮಾಡಿ ಸಿನಿಮಾಗಳಲ್ಲಿ ತೋರಿಸ್ತಿದ್ದಾರೆ.
ಈ ಮಾವಿನಕಾಯಿ ತಿಂತಾರೆ. ಹಾ.
ಆದ್ರೆ ಆಕೆಯಲ್ಲಿ ಈ ತರ ಬಯಕೆಗಳು ಬರೋದು ಮಾತ್ರ ಸಾಮಾನ್ಯ.
ಓಕೆ.
ದೌಹೃದ ಅಂತೀವಿ, ಅಂದ್ರೆ ಮಗುವಿನ ಆಸೆಗಳೇ ತಾಯಿಯ ಮೂಲಕ ವ್ಯಕ್ತ ಆಗ್ತಾ ಇರುತ್ತೆ ಅನ್ನೋದು ಆಯುರ್ವೇದ ಹೇಳುತ್ತೆ.
ಹಾ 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 ಓಕೆ, ನಿಮ್ಮಲ್ಲಿ ಆಹಾರ ಪದ್ಧತಿ ಹೇಳ್ಕೊಡ್ತೀರಿ?
ಹಾ, ಖಂಡಿತ. ಆಯುರ್ವೇದದಲ್ಲಿ ಆಹಾರ ಪದ್ಧತಿ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದೇವೆ.
ಹ್ಮ್.
ಸೊ ಮಂತ್ ವೈಸ್ ಪ್ರೆಗ್ನೆನ್ಸಿಯಲ್ಲಿ ಹೇಳೋದಿದ್ರೆ ಮಂತ್ ವೈಸ್ ಡಯಟ್ ಹೇಳ್ತೀವಿ. ಅಂದ್ರೆ ಈಗ ಫಸ್ಟ್ ಎರಡು ಮತ್ ಒಂದು ಎರಡು ಮೂರನೇ ತಿಂಗಳಲ್ಲಿ ಆದಷ್ಟು ಹಾಲು, ತುಪ್ಪ, ಬೆಣ್ಣೆ ಇಂಥದ್ದನ್ನ ಜಾಸ್ತಿಯಾಗಿ ಸೇವಿಸಿ. ಹಸುವಿನ ಹಾಲಿನ ಬಳಕೆ ತುಂಬಾ ಹೇಳಿದ್ದಾರೆ. ಇನ್ನು ನಾಲ್ಕನೇ ತಿಂಗಳಲ್ಲಿ ಬೆಣ್ಣೆ ತಿನ್ನಿ, ಅಥವಾ ಎಲ್ಲ ಮಾಮೂಲಿ ಆಹಾರದ ಜೊತೆಗೆ ನೀವು ಏನ್ ತಿಂತಾ ಇದ್ದೀರಾ ಅದನ್ನೆಲ್ಲ ಕಂಟಿನ್ಯೂ ಮಾಡಿ. ಸೊಪ್ಪು, ತರಕಾರಿಗಳು, ಹಣ್ಣುಗಳು, ತರಕಾರಿಗಳು ತುಂಬಾ ಜಾಸ್ತಿ. ಇನ್ನು ನಾನ್ ವೆಜ್ ಬಿಟ್ಟು ಅವರಿದ್ರು ಅದೇ ತರಹ ಕಂಟಿನ್ಯೂ ಮಾಡಬಹುದು. ಸೂಪ್ಗಳಾಗ್ಲಿ ಎಲ್ಲವನ್ನ ತಗೊಳ್ಬಹುದು. ಜೊತೆಗೆ ನಾಲ್ಕ್ ಐದನೇ ತಿಂಗಳಿಂದ ಮಗುವಿನ ಹೃದಯದ ಬೆಳವಣಿಗೆ ಆಗತ್ತೆ, ಇನ್ನು ಬುದ್ಧಿ ಬೆಳವಣಿಗೆ ಆಗತ್ತೆ. ಸೊ ಆ ಟೈಮಲ್ಲಿ ಕೆಲವು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುವಂಥದ್ದು ಈ ವಾಲ್ನಟ್ ಇರ್ಬೋದು, ಒಂದೆಲಗ ಇರ್ಬೋದು, ಆ ಥರದ್ದನ್ನ ಜಾಸ್ತಿ ತಿನ್ನಿ ಅಂತೀವಿ. ಆ ಥರ ಮಂತ್ ವೈಸ್ ಕೆಲವು ಸ್ಪೆಸಿಫಿಕ್ ಫುಡ್ಡನ್ನು ಆಯುರ್ವೇದ ಹೇಳತ್ತೆ. ಜೊತೆಗೆ ಮಾಮೂಲಿಯಾಗಿ ಏನಂತೀವಿ ಅಂದ್ರೆ ಐರನ್, ಕ್ಯಾಲ್ಸಿಯಂ ರಿಚ್ ಇರುವಂಥದ್ದು ಸೊಪ್ಪು, ತರಕಾರಿಗಳು, ಹಣ್ಣುಗಳು ಅಂಥವುಗಳನ್ನ ಜಾಸ್ತಿಯಾಗಿ ಸೇವಿಸಬೇಕು.
ಓ, ಜೊತೆಗೆ ಎಲ್ಲವನ್ನೂ ಆಹಾರ ಪದ್ಧತಿನೂ ಹೇಳ್ಕೊಡ್ತೀರಿ, ಟ್ರೀಟ್ಮೆಂಟ್ ಹೇಳ್ಕೊಡ್ತೀರಿ. ಸೊ ಮೊದಲೇ ಬಂದು ಕನ್ಸಲ್ಟ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೀರಿ.
ಖಂಡಿತ ಹೌದು.
ಆ, ಈಗ ಅಲೋಪತಿ ಆಲ್ರೆಡಿ ತಗೋತಾ ಇದ್ರೆ ಏನು ತೊಂದರೆ ಏನಿಲ್ವಾ?
ಆಮ್,
ಈಗ ಬರೋದಕ್ಕೆ ಏನಾಗ್ತಿದೆ, ಕೆಲವೊಂದ್ಸಲ ಎಲ್ಲ ಹೋಗ್ಬಿಟ್ಟಿರ್ತಾರೆ ಹಾಸ್ಪಿಟ್ಲಿಗೆ, ನಾವು ಇದನ್ನ ಹೇಳಿದ್ವಿ, ಆಲ್ರೆಡಿ ಇಲ್ಲಿ ತೋರಿಸ್ಬಿಟ್ಟಿದೀವಿ, ಮತ್ತೆ ಇಲ್ಲಿ ಹೋಗ್ಬೇಕಾ ಅನ್ನೋ ಪ್ರಶ್ನೆ ಬರಬಾರ್ದು ಅಂತ.
ಆ, ಖಂಡಿತ ಸರ್, ಅವರು ನಮ್ಮನ್ನ ಬಂದು ಅಪ್ರೋಚ್ ಆಗ್ಬೋದು. ಅವರಲ್ಲಿ ಏನಿಲ್ಲ ಅದನ್ನ ನಾವು ಹೇಳ್ಕೊಡ್ತೀವಿ. ಈಗ ನಾನು ಹೇಳಿದ್ನಲ್ಲ ಗರ್ಭ ಸಂಸ್ಕಾರ, ಇಲ್ಲಿ ನಾವೇನಂದ್ರೆ ಮಹಿಳೆಗೆ ಯೋಗ ಪ್ರಾಣಾಯಾಮ ಹೇಳ್ಕೊಡ್ತೀವಿ.
ಹ್ಮ್.
ಇನ್ನೊಂದು ಕೆಲವು ಸ್ಪೆಸಿಫಿಕ್ ಮ್ಯೂಸಿಕ್ಗಳನ್ನ ಮಂತ್ ವೈಸ್ ಕೇಳಕ್ಕೆ ಹೇಳ್ಕೊಡ್ತೀವಿ, ಮಂತ್ರಗಳನ್ನ ಹೇಳಕ್ಕೆ ಹೇಳ್ಕೊಡ್ತೀವಿ, ಈ ಥರದ್ದೆಲ್ಲ. ಆಮೇಲೆ ವಿಶೇಷವಾದ ಆಹಾರ ಪದ್ಧತಿಯನ್ನ ಹೇಳ್ಕೊಡ್ತೀವಿ, ಅದೆಲ್ಲ ಇದ್ ಹೇಳ್ಕೊಡ್ತೀವಿ. ಅವ್ರು ಆಲ್ರೆಡಿ ಆಯುರ್ವೇದ ಮಾಡರ್ನ್ ಅಲೋಪತಿ ಸಿಸ್ಟಮ್ ಅಲ್ಲಿ ತಗೊಳ್ತಾ ಇದ್ರು ನಮ್ಮನ್ನು ಬಂದು ಭೇಟಿ ಆಗ್ಬೋದು.
ಆ, ಇದು ಈ- ಈ- ಕೆಲವು ಜಾತಿಯ ಜನಾಂಗ ಇದನ್ನ ಈ- ಈ- ಇದನ್ನ ಅಳವಡಿಸದೇ ಇರ್ಬೋದು ಮಂತ್ರ ಹೇಳಕ್ಕಾದ್ರೆ. ಈಗ ಎಕ್ಸಾಂಪಲ್ ಮುಸ್ಲಿಮ್ಸ್ ಬರ್ಬೋದು ಅಥವಾ ಕ್ರಿಶ್ಚಿಯನ್ ಬರ್ಬೋದು, ಇನ್ಯಾರೋ ಬರ್ಬೋದು.
ಹ್ಮ್ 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 ಹ್ಮ್
ಅವ್ರಿಗೆ ಆ ಥರದ್ದು ಈಗ ಮಂತ್ರ ಅವರು ಹೇಳೋದು ಆ- ಅವ್ರ ಪದ್ಧತಿ ಅಲ್ಲ, ಅದು ಅವಾಗ ಹೇಗೆ?
ಮಂತ್ರ ಅಂದ್ರೆ ನಮ್ದು ಮಂತ್ರ ಅಷ್ಟೇ ಅಲ್ಲ ಸರ್, ಏನಂದ್ರೆ ಅವರಲ್ಲಿ ಏನಿದೆ ಅದನ್ನ ಅವ್ರು ಓದ್ಬೋದು.
ಹ್ಮ್
ಅವರು ಕುರಾನ್ ಓದ್ಬಹುದು, ನಾವೇನ್ ಭಗವದ್ಗೀತೆ ಓದ್ತೀವೋ ಅವ್ರ ಕುರಾನ್ ಓದ್ಬಹುದು.
ಹ್ಮ್ ಹ್ಮ್
ಅವರ ಧರ್ಮದಲ್ಲಿ ಏನ್ ಹೇಳಿದ್ದಾರೆ ಅದನ್ನ ನಾವು ಭಜನೆ ತರ ಮೋಸ್ಟ್ಲಿ ಅವ್ರು ಕವ್ವಾಲಿ ಹೇಳ್ತಾರೆ, ಅದನ್ನ ಹೇಳ್ಬೋದು.
ಹ್ಮ್
ಯಾವ್ದೋ ಒಂದು ಮಗುವಲ್ಲಿ ಆ ಸ್ಪಿರಿಚುವಾಲಿಟಿ ಬೆಳೀಲಿ ಅನ್ನೋದು ಉದ್ದೇಶ ಅಷ್ಟೆ.
ಓಕೆ.
ನಮ್ಮಲ್ಲಿ ಆಯುರ್ವೇದದಲ್ಲಿ ಕೆಲವೊಂದು ವಿಶೇಷ ಪ್ರಸೂತಿ ಮತ್ತು ಸ್ತ್ರೀರೋಗದ ಚಿಕಿತ್ಸಾ ಪದ್ಧತಿಗಳು ಲಭ್ಯವಿದೆ. ಅದಂದ್ರೆ ಒಂದು ಯೋನಿ ಪ್ರಕ್ಷಾಳನ, ಯೋನಿ ಪಿಚ್ಚು, ಇನ್ನು ಯೋನಿ ಧೂಪನ ಅನ್ನುವಂಥದ್ದು. ಇಲ್ಲಿ ನಮ್ಮಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ರೂಮ್ ಮಹಿಳೆಯರಿಗೋಸ್ಕರನೇ ಇದೆ. ರಿಪೀಟೆಡ್ ವೆಜೈನಲ್ ಇನ್ಫೆಕ್ಷನ್ಸ್ ಇರ್ಬೋದು, ಅಂಥವರಲ್ಲಿ ನಮ್ಮಲ್ಲಿ ಎಫೆಕ್ಟಿವ್ ಟ್ರೀಟ್ಮೆಂಟ್ ಅಂದ್ರೆ ಯೋನಿ ಪ್ರಕ್ಷಾಳನ ಅಥವಾ ಯೋನಿ ಪಿಚ್ಚು ಅನ್ನೋದು, ಅಂಥದ್ದು ನಮ್ಮಲ್ಲಿ ಸೌಲಭ್ಯ ಲಭ್ಯವಿದೆ.
ಹ್ಮ್ ಹ್ಮ್
ಇನ್ನು ಉತ್ತರ ಬಸ್ತಿ ಇನ್ಫರ್ಟಿಲಿಟಿ ಕೇಸಸ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಂಜತನ ಅನ್ನೋದು ತುಂಬಾ ಜಾಸ್ತಿ ಆಗ್ತಿದೆ. ಅಂಥವರಲ್ಲಿ ನಮ್ಮಲ್ಲಿ ಉತ್ತರ ಬಸ್ತಿ ಅನ್ನುವಂಥದ್ದು ಒಂದು ಟ್ರೀಟ್ಮೆಂಟ್ ಲಭ್ಯವಿದೆ.
ಈಗ ಬಂಜೆತನ ಅಂದ್ರೆ ಇನ್ನೊಂದು ಪ್ರಶ್ನೆ ಬಂತು, ಸುಮಾರು ವರ್ಷ ಮಕ್ಕಳೇ ಆಗಿರಲ್ಲ, ಅದಕ್ಕೇನು ಏಜ್ ಲಿಮಿಟ್ ಇದೆ, ಎಲ್ಲಿವರೆಗೆ ಮಕ್ಕಳಾಗೋ ಚಾನ್ಸಸ್ ಇದೆ ಹಂಗಾದ್ರೆ?
ಸರ್, ಯಾವಾಗಲೂ ಒಂದು ಇಪ್ಪತ್ತು ವರ್ಷದಿಂದ ಮೂವತ್ತೈದು ವರ್ಷದ ತನಕ ಫರ್ಟಿಲಿಟಿ ರೇಟ್ ಹೈ ಇರುತ್ತೆ. ಆಮೇಲೆ ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ತಾ ಬರುತ್ತೆ, ಇಬ್ರು ಮೇಲ್ ಮತ್ತೆ ಫಿಮೇಲ್ ಇಬ್ರಲ್ಲೂ.
ಹ್ಮ್
ಸೊ ಈ ಏಜಲ್ಲಿ ಮಕ್ಕಳಾಗಕ್ಕೆ ಪ್ರಯತ್ನ ಪಟ್ಟರೆ ತುಂಬಾ ಒಳ್ಳೆಯದು. ಆಮೇಲೆ ತುಂಬಾ ಡಿಲೇ ಆಗತ್ತೆ ಅಥವಾ ಕಷ್ಟ ಪಡ್ಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಆ ಟೈಮಲ್ಲಿ ಬೆಟ್ರ್.
ಹ್ಮ್
ಬಟ್ ಸುಮಾರು ವರ್ಷ ಆಗೇ ಇಲ್ಲ ಅಂತ ಕೆಲವೊಂದಿಷ್ಟು ಜನ ಏನೇನೋ ಆಚರಣೆಗಳನ್ನ ಮಾಡ್ತಾರೆ, ಆಗೋದಿಲ್ಲ, ಎಲ್ಲರನ್ನು ಹೇಳಿದ್ದನ್ನ ಟ್ರೀಟ್ ಮಾಡಿ ಮಾಡಿ ಸೋತ್ ಹೋಗ್ಬಿಟ್ಟಿರ್ತಾರೆ. ಸೊ ಅಂಥವ್ರು ಇನ್ನೇನ ಬಂದು ಮಗು ಆದ ಉದಾಹರಣೆಗಳು ಇದೆಯಾ ನಿಮ್ಮಲ್ಲಿ?
ಖಂಡಿತ ಇದೆ ಸರ್.
ಹಾ
ಈಗ ತುಂಬಾ ವರ್ಷ ಕಷ್ಟಪಟ್ಟು ನಮ್ಮಲ್ಲಿ ಬಂದು ಮಗುವಾದ ಖಂಡಿತ ಅದಕ್ಕಿರುವ ಖುಷಿನೇ ಬೇರೆ ಸರ್. ಆಸ್ ಅ ಡಾಕ್ಟರ್ ಆಗಿ ನಮ್ಗೆ ಇನ್ನು ಅವ್ರಿಗೂ ಅಷ್ಟೇ ತುಂಬಾ ಖುಷಿ ಆಗಿರುತ್ತೆ.
ಹ್ಮ್
ಆಸ್ ಅ ಡಾಕ್ಟರ್ ನಾವು ಟ್ರೀಟ್ ಮಾಡಿ ಒಂದು ಮಗು ಆಯ್ತು ಅನ್ನೋದು ತುಂಬಾ ಹೆಮ್ಮೆಯ ವಿಚಾರನೇ ನಮ್ಗೆ, ತುಂಬಾ ಖುಷಿ ಪಡುವಂತ ವಿಚಾರ ಸರ್.
ಹ್ಮ್ ಹಾ ಹೌದು, ಅದು ಯಾಕೆ ಅಂದ್ರೆ
ಎಷ್ಟೊಂದು ಜನ ಆಯುರ್ವೇದದಲ್ಲಿ I V F failure ಆಗಿ ಆಯುರ್ವೇದಕ್ಕೆ ಬಂದು ಸಕ್ಸಸ್ ಆದವರು ತುಂಬಾ ಜನ ಇದ್ದಾರೆ ಸರ್. ನಮ್ಮ ಹಾಸ್ಪಿಟ್ಲಲ್ಲೇನೆ ಆ ಥರ ಟ್ರೀಟ್ಮೆಂಟ್ ತಗೊಂಡು ಸಕ್ಸಸ್ ಆದವರ ರೇಟ್ ತುಂಬಾ ಇದೆ.
ಹ್ಮ್ ಹ್ಮ್ ಹಾ ಶ್ರುತಿ ಮೇಡಮ್ ಅವರು ಅದ್ಭುತವಾಗಿ ಹೇಳಿದ್ದಾರೆ. ಆ, ಬಹಳ ಇಂಪಾರ್ಟೆಂಟ್ ಒಂದನ್ನು ಹೇಳ್ತಾ ಇದ್ರು, ಏನಂದ್ರೆ ಆ, ಒಂದಿಷ್ಟು ಜವಾಬ್ದಾರಿಗಳನ್ನ ಮರಿತೀವಿ ನಾವು ಅಲ್ವಾ, ಅದು ಅವ್ರ ಜವಾಬ್ದಾರಿ, ನನಗೆ ಸಂಬಂಧನೇ ಇಲ್ಲ ಅನ್ನಂಗೆ. ಗಂಡ ಪ್ರತಿ ಹಂತದಲ್ಲಿ ಸಾಥ್ ಕೊಡ್ಬೇಕಾಗ್ತದೆ, ನಿಂತ್ಕೋಬೇಕಾಗ್ತದೆ, ಹೆಂಡತಿಗೆ ಧೈರ್ಯನೇ ಅದು, ಎಲ್ಲವನ್ನೂ ಹೇಳ್ಕೊಳ್ಳ ಬರಲ್ಲ ಗಂಡನ ಹತ್ರ.
ಖಂಡಿತ
ಹಾಗಾಗಿ ಆ, ವಾತಾವರಣ ಚೆನ್ನಾಗಿ ಸೃಷ್ಟಿ ಮಾಡಬೇಕಾಗಿದ್ದು ಮನೆಯವರು ಮೊದಲನೇದು, ತಂದೆ ಇರ್ಬೋದು, ತಾಯಿ ಇರ್ಬೋದು, ಅತ್ತೆ, ಮ ಇದನ್ನ ಗಂಡ ಎಲ್ಲರೂ ಸೇರಿ ಅವ್ರಿಗೆ ಆ ವಾತಾವರಣ ಸೃಷ್ಟಿ ಮಾಡಿಕೊಟ್ಬಿಟ್ರೆ ಒಳ್ಳೆ ಮಗು ನಿಮಗೆ ಜನಿಸೋದಕ್ಕೆ ಒಂದು ಅವಕಾಶಗಳಿದೆ.
ಖಂಡಿತ.
ಇಲ್ಲಿ ಮೇಡಮ್ ಏನು ಹೇಳ್ತಿದ್ರು ಅಂದ್ರೆ, ಇಲ್ಲಿ ಬಂದರೆ ಗರ್ಭ ಸಂಸ್ಕಾರ ಅಂತ ಹೇಳ್ತೀವಿ, ಅದನ್ನ ದೊಡ್ಡ ಹೆಸರು ದೊಡ್ಡದಿರ್ಬೋದು, ಅಷ್ಟೇನು ದೊಡ್ಡದಲ್ಲ, ವ್ಯಾಯಾಮ ಹೇಳ್ಕೊಡ್ತಾರೆ. ಮೊದಲೇನಿತ್ತು, ಮನೆಗೆಲ್ಲ ಹೋಗ್ತಿದ್ರಿ, ಬೆಳಿಗ್ಗೆದ್ದು ಹಿತ್ಲಕ್ಕೆ ಹೋಗ್ತಿದ್ರು, ಹೊಲಕ್ಕೆ ಹೋಗ್ತಿದ್ರು, ಕಣಕ್ಕೆ ಹೋಗ್ತಿದ್ರು, ನೀರು ಬಾವಿ ನೀರು ಸೇರ್ತಿದ್ರು, ಅದೇ ವ್ಯಾಯಾಮ ಆಗ್ತಿತ್ತು
ಇವಾಗ ಅದೆಲ್ಲ ಇಲ್ಲ ಅಲ್ಲ ಸರ್. ಸೊ ಅಂಥವರಿಗೆ ನಾವು ಈ ಸಂಸ್ಕಾರ ಕೊಡುವಂಥದ್ದು ತುಂಬಾ ಮುಖ್ಯ ಸರ್.
ನೋಡ್ರಿ. ಅದೇ ಸಂಸ್ಕಾರ, ಅದನ್ನೇ ಇವ್ರು ಇಲ್ಲಿ ಹೇಳ್ಕೊಡ್ತಾರೆ, ಅಮ್ಮ ಎಲ್ಲ ಮಾಡೋದು ಬಿಟ್ಬಿಟ್ಟಿದ್ರಿ ಅಂತ. ಸಾಧ್ಯ ಆದಷ್ಟು ನಿಮ್ಮ ಹತ್ರ ಬಂದ್ರೆ ನಾರ್ಮಲ್ ಡೆಲಿವರಿ ಆಗುತ್ತಲ್ವಾ?
ಹೌದು.
ಟ್ರೀಟ್ಮೆಂಟ್ ತೊಗೊಂಡ್ರೆ ನಾರ್ಮಲ್ ಡೆಲಿವರಿ ಆಗುತ್ತೆ. ಹಾಗಾಗಿ ಆ, ಬನ್ನಿ ಶ್ರುತಿ ಮೇಡಮ್ ಅವ್ರ ಹತ್ರ ಒಂದ್ಸಲ ಟೆಸ್ಟ್ ಮಾಡಿಸಿ. ಯಾಕಂದರೆ ಹೆಣ್ಮಕ್ಳು ಹೆಣ್ಮಕ್ಳು ವಿಚಾರ ಭಾಳ ಚೆನ್ನಾಗಿ ನೀವು ಅವರು ಮಾತಾಡ್ಬೋದು. ಆ, ನನಗೆ ಎಷ್ಟು ಸಾಧ್ಯವೋ ಅಷ್ಟು ಕೇಳಿದ್ದೀನಿ. ಮ ಬನ್ನಿ, ಈಗ ಮುಂದಿನ ಸೆಕ್ಷನ್ಗೆ ಹೋಗ್ತೀವಿ. ಅಲ್ಲಿ ಏನಿದೆ ಅದನ್ನು ಪರಿಚಯ ಮಾಡಿಸ್ತೀನಿ ನಿಮಗೆ. ಸ ಗರ್ಭ ಸಂಸ್ಕಾರ ಮತ್ತು ಎಲ್ಲಿಂದ ಶುರು ಮಾಡಿದ್ದಾರೆ ನೋಡ್ರಿ, ಅಲ್ಲಿಂದ ನೀವು ಮೊದಲೇ ಬಂದ್ಬಿಡಿ ಇಲ್ಲಿಗೆ, ಆಮೇಲೆ ಎಲ್ಲ ಟ್ರೀಟ್ಮೆಂಟ್. ಹ್ಞೂ, thank you madam.